Hello friends, welcome back to my channel. Actually ತುಂಬಾ ದಿನನೇ, ಆಲ್ಮೋಸ್ಟ್ 10 ಡೇಸ್ ಆಯ್ತು ನಾನು ವ್ಲಾಗ್ ಮಾಡಿ. ಯಾವುದು ಶಾರ್ಟ್ಸ್ ಕೂಡ ಯಾವುದು ಹಾಕಿರ್ಲಿಲ್ಲ. ಸ್ವಲ್ಪ ಅಂದ್ರೆ ಆಫೀಸ್ ಬಿಸಿ ಇತ್ತು, ಮತ್ತೆ ಸ್ವಲ್ಪ ಕೆಲಸಗಳು ಇತ್ತು. ಹಂಗಾಗಿ ವ್ಲಾಗ್ ಮಾಡಕ್ಕೆ ಆಗಿರ್ಲಿಲ್ಲ ನನಗೆ ಟೈಮು. ಇವತ್ತಂದ್ರೆ ಊರಿಗೆ ಹೋಗ್ತಾ ಇದೀವಿ. ನಾಳೆ ಒಂದ್ ಮದ್ವೆ ಇದೆ, ಅಂದ್ರೆ ಸ್ವಂತ ರಿಲೇಟಿವ್ ಅಲ್ಲೇ ಊರಲ್ಲೇನೆ ಮದ್ವೆ ಇದೆ. ಹಂಗಾಗಿ ಫ್ಯಾಮಿಲಿ ಎಲ್ಲ ಹೊರಟಿದ್ವಿ ಇವಾಗ. ಅಂದ್ರೆ ಇವತ್ತು ಆಫೀಸ್ ಇತ್ತು, ಇವತ್ತೊಂದು ಆಫೀಸ್ ಇತ್ತು. ಆಫೀಸ್ ಮುಗಿಸ್ಕೊಂಡು ಹಾಫ್ ಡೇ ಪರ್ಮಿಷನ್ ತಗೊಂಡು ಇಬ್ರು ಹೊರಟಿದೀವಿ ಇವಾಗ. ಅಂದ್ರೆ ಮೈಸೂರು ರೂಟಲ್ಲೇ ಹೋಗ್ತಾ ಇದೀವಿ, ಯಾಕಂದ್ರೆ ಅಲ್ಲಿ ಒಳಗಡೆ ಬೇರೆ ರೂಟಲ್ಲಿ ಹೋದ್ರೆ ಬೇಗ ಹೋಗಕ್ ಆಗಲ್ಲ. ಅದಕ್ಕೆ ಸೊ ಮೈಸೂರು ವಯಾನೇ ಹೋಗ್ತಾ ಇದೀವಿ, ಬೇಗ ಹೋಗ್ಬೋದು ಅಂತ. ಇನ್ನು ಇವಾಗ ಮೈಸೂರಲ್ಲಿ ಇದೀವಿ. ಸೊ ನೋಡೋಣ, ಅದಕ್ಕೆ ವ್ಲಾಗ್ ತುಂಬಾ ದಿನ ಮಾಡಿರ್ಲಿಲ್ವಲ್ಲ, ಹಂಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿ. ಸೊ ಹೇಗೋಗುತ್ತೆ ಹಾಗೆ ಈ ವ್ಲಾಗ್ ಅಂದ್ರೆ ತೋರಿಸ್ತೀನಿ. ಬನ್ನಿ ಹೋಗೋಣ ಹಾಸನ್ಗೆ. ಆಕ್ಚುಲಿ ನಾವಂದ್ರೆ ಮಂಡ್ಯ ಟು ಮೈಸೂರು ಹೋಗಿ ಅಲ್ಲಿಂದ ಸಾಗರ್ಕಟ್ಟೆ ರೋಡಲ್ಲಿ ಹೋಗಿದ್ದು. ಆಕ್ಚುಲಿ ಆನ್ the way ಹೋಗುವಾಗ ಅಲ್ಲಿ ನೋಡಿ ನೋಡ್ತಾ ಇದಿರಲ್ಲ, ಸಾಗರ್ಕಟ್ಟೆ ಫುಲ್ ಎಲ್ಲ ಒಣಗೋಗಿದೆ. ಪಾಪ ರೈತರಿಗೆ ಯಾರೂನು ಅಂದ್ರೆ ನೀರಿಲ್ದೆ ಎಲ್ಲಾ ಬೆಳೆಗಳು ಕೂಡ ಏನು ಹಾಕಿಲ್ಲ ಅವರು, ಫುಲ್ ಡ್ರೈ ಆಗೋಗಿದೆ. ನೋಡಿ ಬೇಜಾರೇ ಆಯ್ತು ಆಕ್ಚುಲಿ. ಸೊ ನಾವಂದ್ರೆ ಮೈಸೂರಿಂದ ಸಾಗರ್ಕಟ್ಟೆ ಒಳಗಡೆ ಶಾರ್ಟ್ ಕಟ್ ಇದೆ, ಆ ಕಡೆಯಿಂದ ಬಂದ್ವಿ. ಅಂದ್ರೆ ಇನ್ನು ಅರ್ಕಲ್ಗೂಡ್ಗಿಂತ ಮುಂಚೆನೇನೆ ಬರ್ಗೂರ್ ಅಂತ ಸಿಗುತ್ತೆ. ಅದು ಅಂದ್ರೆ ಅತ್ತೆಯವರ ಅಂದ್ರೆ ತಾಯಿ ಮನೆ. ಹಾಗಾಗಿ ಅಲ್ಲೇ ಆನ್ the way ಹೋಗ್ತಿದ್ವಲ್ಲ, ಹೋಗ್ಬಿಟ್ಟು ಹೋಗೋಣ ಅಂತ ಅಲ್ಲೇ ಹೋಗಿದ್ವಿ. ಅಲ್ಲೇ ಅಂದ್ರೆ ತೋಟಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹಸುಗಳೆಲ್ಲ ಇತ್ತು. ಜಾನುಗೆ ಅಂದ್ರೆ ಅನಿಮಲ್ಸ್ ಅಂದ್ರೆ ಇಷ್ಟ ಅವನಿಗೆ, ಅದಕ್ಕೆ ತೋರ್ಸೋಣ ಅಂತ ಹಂಗೇನೆ ಕರ್ಕೊಂಡ್ ಹೋಗಿದ್ವಿ. ಸೋನು ಮಲ್ಕೊಂಡ್ಬಿಟ್ಟಿದ್ಲು. ಸೊ ಇಲ್ಲಿ ನೋಡಿ, ಇದು ಅಂದ್ರೆ ನಮ್ಮ ಅತ್ತೆಯವರ ಬ್ರದರ್ಸ್ ಅಂದ್ರೆ ಇಲ್ಲಿ ಜಮೀನಲ್ಲಿ ಏನೋ ಕೆಲಸ ಮಾಡೋದು. ಜಾನು ಅಂತೂ ಎಲ್ಲಾ ಅನಿಮಲ್ಸ್ಗೂ ಹಾಯ್ ಮಾಡ್ತಾ ಇದ್ದ. ಹಸುಗಳಿತ್ತು, ಕುರಿಗಳು, ಮೇಕೆಗಳು ಎಲ್ಲ ಇತ್ತು. ಆಮೇಲಿಂದ ಅಲ್ಲೇನೇನೆ ಅಂದ್ರೆ ಹಲಸಿನ ಮರ ಇದೆ ಅಲ್ಲೊಂದು. ಅಂದ್ರೆ ಅತ್ತೆ ಅವರು ಚಿಕ್ಕದ್ರಲ್ಲಿ ಇದ್ದಾಗಿಂದನೂ ಅಂದ್ರೆ ಅವಾಗಿಂದ ಬೆಳೆದಿರೋಂತ ಹಲಸಿನ ಮರ ಅದು. ಹಂಗಾಗಿ ಅಂದ್ರೆ ಇದೊಂದು ಹಲಸಿನ ಮರ ಅಂತಂದ್ರೆ ಅದ್ರದ್ದು ಹಲಸಿನ ಹಣ್ಣು ಫುಲ್ ಟೇಸ್ಟ್ ಅಂತೆ. ಅಂದ್ರೆ ಅವಾಗ ಯಾವಾಗ ಹೇಳ್ತಿರ್ತಾರೆ ಅವರು, ಈ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಬೇರೆ ಮರಗಳಿಗೆ ಕಂಪೇರ್ ಮಾಡಿದ್ರೆ ಅಂತ. ಅದಕ್ಕೇನೇನೆ ಇಲ್ಲೇ ಬಂದಿದ್ವಲ್ಲ ಅಂತ ಹಲಸಿನ ಹಣ್ಣು ಯಾವ್ದಾದ್ರು ಹಣ್ಣಾಗಿದ್ಯಾ ನೋಡೋಣ ಅಂತ ಹಂಗೆ ಬಂದ್ವಿ. ಯಾಕಂದ್ರೆ ನಂದೀಶ್ಗೆ ತುಂಬಾ ಇಷ್ಟ ಹಲಸಿನ ಹಣ್ಣು. ಅಂದ್ರೆ ನಮ್ಮ ಅತ್ತೆಯವರು ನಂದೀಶ್ ಅವರೆಲ್ಲ ಅಂದ್ರೆ ಹಲಸಿನ ಹಣ್ಣು ತುಂಬಾ ಇಷ್ಟಪಟ್ಟು ತಿಂತಾರೆ.
ಅದಕ್ಕೆನೇನೆ ಹಲಸಿನ ಹಣ್ಣನ್ನ ಇದ್ರೆ ಕಿತ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು ಅಲ್ಲೇನೆ ನಂದೀಶ್ ಅವರು ಕೀಳಿಸ್ತಾ ಇದ್ದಾರೆ. ಅಲ್ಲಿ ನೋಡಿ ಒಂದೇ ಒಂದ್ ಹಣ್ಣಾಗಿತ್ತು. ಅಂದ್ರೆ ಹಣ್ಣಂದ್ರೆ ನಾಳೆ ನಾಡಿದ್ರಲ್ಲಿ ತಿನ್ಬೋದು ಅನ್ನೋ ತರ ಇತ್ತು. ಅದಕ್ಕೆನೇನೆ ಕೀಳಿಸ್ತಾ ಇದೀವಿ. ಫುಲ್ ದೊಡ್ಡ ಮರ ಅಂದ್ರೆ ಇದು ಆಲ್ಮೋಸ್ಟ್ ಒಂದ್ 40-50 ವರ್ಷದ ಮರನೇ ಅನ್ಕೊಳ್ಳಿ. ಅವಾಗಿಂದ ಹಳೆ ಮರ ನೋಡಿ ಹಲಸಿನ ಹಣ್ಣು ಬಿತ್ತು. ಸೊ ಹಂಗಾಗಿ ಇದು ತುಂಬಾ ಟೇಸ್ಟಿ ಆಗಿದೆ, ಹಂಗಾಗಿ ಬೇಕೇ ಬೇಕು ಅಂತ ಹಸ್ಬೆಂಡು ಕೀಳಿಸ್ಕೊಂಡ್ರು. ಆಮೇಲೆ ಹಲಸಿನ ಹಣ್ಣ ಕೀಳ್ಸ್ಕೊಂಡ್ಮೇಲೆ ಮತ್ತೆ ಮನೆಗೆ ಹೋಗಿ ಅಲ್ಲಿಂದ ಅಂದ್ರೆ ಫಸ್ಟ್ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಹಾಲು ಕರಿತಾ ಇದ್ರು ಆಕ್ಚುಲಿ. ಅಂದ್ರೆ ಇವ್ರು ಬಂದು ಅಂದ್ರೆ ನಂದೀಶ್ ಅವರ ಮಾವನ್ ಮಗ, ಅಂದ್ರೆ ನಮ್ಮ ಅತ್ತೆ ಇದಾರಲ್ಲ ಅವರ ಬ್ರದರ್ ಮಗ ಇವ್ರು ಹಾಲ್ ಕರಿತಾ ಇದ್ರು. ಅದಕ್ಕೆ ಅಂದ್ರೆ ಇದೆಲ್ಲ ಅಂದ್ರೆ ಮಕ್ಳಿಗೆ ಏನು ಗೊತ್ತಿರಲ್ವಲ್ಲ, ಅದಕ್ಕೆ ಒಂದ್ ನೋಡ್ದಂಗ್ ಆಗತ್ತೆ ಅಂತ ಅನ್ಬಿಟ್ಟು ಅದಕ್ಕೆ ಅಲ್ಲೇ ನೋಡ್ತಾ ನಿಂತ್ಕೊಂಡಿದ್ವಿ. ಹಂಗೆ ಒಂದ್ ಏನು ರೆಕಾರ್ಡು ಮಾಡ್ಕೊಂಡೆ. ಈ ಹಸು ಅಂದ್ರೆ ಅವಾಗವಾಗ ಕಾಲು ಒದೆಯುತ್ತಂತೆ, ಅದಕ್ಕೇನೆ ಅವ್ರು ನೋಡಿ ಹಗ್ಗ ಕಟ್ಕೊಂಡಿದ್ದಾರೆ, ಒಂದೊಂದ್ಸರಿ ಮೂಡಿದ್ದಂಗೆ ಅದು. ಅದನ್ನ ನೋಡಿ ನಂದೀಶ್ ಅವರು ಕೂಡ ಆಯ್ತು ನಾನೊಂದ್ಸರಿ ಟ್ರೈ ಮಾಡ್ತೀನಿ ಅಂದ್ರೆ, ಅವರು ಚಿಕ್ಕದ್ರಲ್ಲಿ ಇದ್ದಾಗ ಅಂದ್ರೆ ಇನ್ನೂನು ಡಿಪಾರ್ಟ್ಮೆಂಟ್ಗೆ ಎಂಟರ್ ಹಾಕಿನ ಮುಂಚೆ ಇದೆಲ್ಲ ಮಾಡ್ತಿದ್ರಂತೆ ಅಲ್ಲಿ ಹಳ್ಳಿಯಲ್ಲಿದ್ದಾಗ. ಅಂದ್ರೆ ಇವರು ಅಪ್ಪ ಅಮ್ಮ ಎಲ್ಲರೂನು ಹಸು ಹಾಲ್ ಕರಿಯೋದು ಎಲ್ಲ ಗದ್ದೆ ಕೆಲ್ಸ ಆಗ್ಲಿ ಎಲ್ಲಾನು ಮಾಡ್ತಿದ್ರಂತೆ. ಅಂದ್ರೆ ಇವ್ರು ಆಫೀಸ್ ಸೇರದ್ಮೇಲೆ ಇದೆಲ್ಲ ಬಿಟ್ಬಿಟ್ಟಿದ್ದಾರೆ. ಹಂಗಾಗಿ ಇದೆಲ್ಲ ನಾನ್ ಮಾಡ್ದೇ ಇರೋದಾ ಅಂತ ಫುಲ್ ಜೋಶಲ್ಲಿ ಅಪರೂಪಕ್ಕೆ ಸಿಕ್ಕಿದ್ದಲ್ವಾ, ಅದಕ್ಕೆ ಟ್ರೈ ಮಾಡ್ತೀನಿ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಈ ಹಸು ಏನ್ ಮಾಡಿದ್ರು ಒದಿಯಲ್ವಂತೆ, ಅದಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಟ್ರೈ ಮಾಡ್ತಿದ್ರು. ಸೊ ಇವ್ರು ಟ್ರೈ ಮಾಡೋದ್ ನೋಡಿ ನನ್ಗೂನು ಒಂದ್ಸರಿ ಟ್ರೈ ಮಾಡೋಣ ಅಂತ ಅನ್ಸ್ತಿತ್ತು. ಯಾಕಂದ್ರೆ ಇವೆಲ್ಲ ನಮ್ಗೆ ಸಿಟಿ ಲೈಫ್ ಅಲ್ಲಿ ಇರೋರ್ಗೆ ಇವೆಲ್ಲ ಗೊತ್ತೇ ಇರಲ್ಲ ಅಲ್ವಾ, ಜಸ್ಟ್ ನೋಡಿರ್ತೀವಿ ಅಷ್ಟೇ, ಬಟ್ ಯಾವ್ದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಲ್ಲ ಅಲ್ವಾ. ಹಂಗಾಗಿ ಅದಕ್ಕೆ ನಾನು ಒಂದ್ಸರಿ ಟ್ರೈ ಮಾಡ್ತೀನಿ ಕೊಡಿ ಅಂತ ಅನ್ಬಿಟ್ಟು ಹಸ್ಬೆಂಡ್ ಹತ್ರ ಈಸ್ಕೊಂಡು ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೆ. ಬಟ್ ಅಂದ್ರೆ ಇದು ರೆಗ್ಯುಲರ್ ಆಗಿ ಹಾಲ್ ಕರಿಯೋರ್ಗೆ ಈಸಿ ಅನ್ಸುತ್ತೆ. ನಾವ್ ಯಾವಾಗಾದ್ರೂ ಒಂದ್ಸರಿ ಮಾಡೋರ್ಗೆ ಅಂದ್ರೆ ಫೋರ್ಸ್ಫುಲಿ ಅಂದ್ರೆ ಕೈ ನೋವು ಬರುತ್ತೆ, ಅಂದ್ರೆ ನಮ್ಗೆ ಪ್ರಾಕ್ಟೀಸ್ ಇರಲ್ವಲ್ಲ ಹಾಗಾಗಿ. ಬಟ್ ರೆಗ್ಯುಲರ್ ಆಗಿ ಕರಿಯೋರ್ಗೆ ಅದು ಪ್ರಾಕ್ಟೀಸ್ ಇರುತ್ತೆ. ಅದು ಅಂದ್ರೆ ಒಂದ್ ಯಾವ್ದೋ ಟೆಕ್ನಿಕಲ್ಲಿ ಕರಿಬೇಕು, ಬಟ್ ನಮ್ಗಳಿಗೆ ಸುಮ್ನೆ ಗೊತ್ತಿರಲ್ವಲ್ಲ, ಹಂಗಾಗಿ ಸುಮ್ನೆ ಟ್ರೈ ಮಾಡಿದ್ವಿ ಅಷ್ಟೇ. ಸುಮ್ನೆ ಅಪರೂಪಕ್ಕೆ ಇವೆಲ್ಲ ಮಾಡಕ್ಕೆ ಏನು ಸುಲಭ ಅನ್ಸುತ್ತೆ, ಆದ್ರೆ ಡೈಲಿ ಮಾಡೋರ್ಗೆ ಗೊತ್ತು ಪಾಪ ರೈತರ ಕಷ್ಟ ಎಷ್ಟಿರುತ್ತೆ ಅಂತ. ನಾವು ಸುಮ್ನೆ ಯಾವಾಗ್ಲೂ ಹೋಗಿ ಈ ತರ ಸುಮ್ನೆ ವಿಡಿಯೋ ಮಾಡ್ಕೊಂಡ್ ಬರೋದು ಅವೆಲ್ಲ ನಮ್ಗೆ ಯಾವತ್ತೋ ಒಂದ್ ದಿನಕ್ಕೆ ಚೆನ್ನಾಗಿರುತ್ತೆ. ಬಟ್ ರೆಗ್ಯುಲರ್ ಆಗಿ ಅವ್ರು ಮಾಡ್ತಾರಲ್ಲ, ಅವ್ರಿಗೆ ಎಷ್ಟು ಡೈಲಿ, ಯಾಕಂದ್ರೆ ಬೆಳಿಗ್ಗೆ ಸಂಜೆ ಎರಡೂ ಟೈಮ್ ಹಾಲ್ ಕರೀತಾರೆ. ಸೊ ಅದು ರುಟೀನ್ ಆಗೋಗಿರುತ್ತೆ ರೈತರಿಗೆ. ನಾವ್ ಬರೀ ಜಸ್ಟ್ ಇಲ್ಲಿ ಹೋಗಿ ದುಡ್ಡು ಕೊಟ್ಬಿಟ್ಟು ಹಾಲ್ ತಂದ್ಬಿಡ್ತೀವಲ್ವಾ, ಆದ್ರೆ ಹಸುನ ನೋಡ್ಕೋಬೇಕು. ಬೆಳಗ್ಗೆ ಆಯ್ತಂದ್ರೆ ಅದಕ್ಕೆ ಮೇವು, ಮತ್ತೆ ಮಧ್ಯಾಹ್ನ ಎಲ್ಲ ಅದನ್ನ ಮೇವು ತಿನ್ಸ್ಕೊಂಡ್ ಬರ್ಬೇಕು, ಮತ್ತೆ ಸಂಜೆ ಆಗ್ತಿದ್ದಂಗೆ ಮತ್ತೆ ಹಾಲ್ ಕರಿಬೇಕು, ಮೇವು ಹಾಕ್ಬೇಕು. ಅಂದ್ರೆ ಅದನ್ನ ಮಕ್ಳ ತರ ನೋಡ್ಕೋಬೇಕು. ಅವಾಗಷ್ಟೇನೆ ಏನೋ ಅದ್ರಿಂದ ಉಪಯೋಗ ಆಗಕ್ ಸಾಧ್ಯ. ಸುಮ್ನೆ ಏನೋ ನಾವೂನು ಮಾಡ್ತೀವಿ ಅಂತಂದ್ರೆಲ್ಲ ಆಗಲ್ಲ. ಯಾಕಂದ್ರೆ ನನ್ಗೂ ಅಂದ್ರೆ ಮೊದ್ಲಿಂದನೂ ಆಸೆ ಇದೆ ಒಂದ್ ಫಾರ್ಮ್ ಹೌಸ್ ತರ ಮಾಡ್ಕೋಬೇಕಂತ. ಅದೇ ಅಂತಿದ್ರು ಹಸ್ಬೆಂಡ್, ನೋಡು ಇಷ್ಟೆಲ್ಲ ಕಷ್ಟ ಇರುತ್ತೆ ನೋಡಿ. ಹಾಲ್ ಕರಿತಾ ಇದ್ದಾಗ ಅದು ಹಸು ಗಂಜ್ಲ ಹಾಕ್ಬಿಡ್ತು, ಹಂಗಾಗಿ ಸಡನ್ ಆಗಿ ಎದ್ಬಿಟ್ವಿ. ಅಂದ್ರೆ ನಮ್ಗೆಲ್ಲ ಇದೆಲ್ಲ ಹೊಸದಲ್ವಾ, ಹಂಗಾಗಿ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸು. ಅದಕ್ಕೆ ನಮಗೂ ಒಂದು ಆಸೆ ಇದೆ ಒಂದು ಫಾರ್ಮ್ ಹೌಸ್ ಮಾಡ್ಬೇಕು ಅಂತ. ನೋಡೋಣ ಯಾವಾಗ ಆಗುತ್ತೆ, ಆ ಟೈಮ್ ಬಂದಾಗ ಮಾಡೋಣ ಅಂತ. ಬಟ್ ಅಷ್ಟು ಸುಲಭ ಅಲ್ಲ ಎಲ್ಲಾನು ಮೇಂಟೈನ್ ಮಾಡಕ್ಕೆ, ಅದಕ್ಕೆ ಅಂತ ಡೆಡಿಕೇಟೆಡ್ ಟೈಮು ಮತ್ತೆ ಮೇಂಟೈನ್ ಮಾಡಬೇಕು. ನೋಡೋಣ ಟೈಮ್ ಬಂದಾಗ ಮಾಡೋಣ ಅಂತ ಅನ್ಕೊಂಡಿದೀವಿ. ಸೊ ನಾನಾದ್ಮೇಲೆ ಮತ್ತೆ ಚಿನ್ನು ನಾನು ಟ್ರೈ ಮಾಡ್ತೀನಿ ಅಂದ್ರೆ ಒಬ್ರಾದ್ಮೇಲೆ ಒಬ್ರು ಜೋಶಲ್ಲಿ ಟ್ರೈ ಮಾಡ್ತಿದ್ರು. ಯಾಕಂದ್ರೆ ಇದೆಲ್ಲ ಡೈಲಿ ನಾವು ನೋಡಿರಲ್ವಲ್ಲ, ಹಂಗಾಗಿ ಇವಾಗ ಚಿನ್ನು ಟ್ರೈ ಮಾಡ್ತಿದ್ದಾನೆ. ಆಮೇಲೆ ಇದನ್ನ ನೋಡ್ಕೊಂಡು ನಮ್ ಜಾನುನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಿದ್ದ, ಬಟ್ ಅವನಿಗೆ ಆಗ್ತಿರ್ಲಿಲ್ಲ ಅದು. ಸೊ ಅಂದ್ರೆ ಹೆಂಗಂದ್ರೆ ಅಲ್ಲಿ ಬಿಸಿ ಹಾಲ್ನೇ ನಂದೀಶ್ ಎತ್ಕೊಂಡ್ ಕುಡ್ದೇ ಬಿಟ್ರು. ಅಯ್ಯೋ ಇದೆಲ್ಲ ಹಾಲೆಲ್ಲ ಸಿಗೋದೇ ಅಪರೂಪ, ಫ್ರೆಶ್ ಹಾಲು ಇದೆಲ್ಲ. ನಾವಿಲ್ಲಿ ಸಿಟಿಯಲ್ಲಿ ಹೆಂಗಂತಂದ್ರೆ ಹೋಗ್ತೀವಿ, ದುಡ್ಡು ಕೊಡ್ತೀವಿ, ಪ್ಯಾಕೆಟ್ ಹಾಲು ಅದು ಏನೇನೋ ಪ್ರೋಸೆಸ್ಡ್ ಆಗಿ ಎಲ್ಲ ಬರುತ್ತೆ. ಈ ತರ ಫ್ರೆಶ್ ಆಗಿ ಹಾಲ್ ಸಿಗೋದೇ ಅಪರೂಪ ಅಲ್ವಾ, ಹಂಗಾಗಿ ಅದನ್ನ ಅಲ್ಲೇ ಕುಡ್ಕೊಂಡ್ಬಿಟ್ರು. ಫ್ರೆಂಡ್ಸ್ ಬಂದ್ವಿ ಇಲ್ಲಿ ಅರ್ಕಲ್ಗೂಡಿಗೆ. ಅಂದ್ರೆ ಆನ್ the way ಬರ್ತಾ ಬರ್ಗೂರು ಅಂದ್ರೆ ಅತ್ತೆಯವರ ತಾಯಿ ಮನೆ ಅದು. ಅಲ್ಲಿ ಮುಗಿಸ್ಕೊಂಡು ಇವಾಗ ಅರ್ಕಲ್ಗೂಡಿಗೆ ಬಂದ್ವಿ. ಆಲ್ಮೋಸ್ಟ್ 8 o'clock ಆಗಿದೆ. ಹಂಗಾಗಿ ಇವಾಗ ಊಟ ಮಾಡಿ ಎಲ್ಲ ಮಲ್ಕೋಬೇಕು. ಅಂದ್ರೆ ಬೆಳಿಗ್ಗೆ ಮದ್ವೆ ಇರೋದು. ಮದ್ವೆ ಇರೋದು ಬಂದು ಇಲ್ಲಿ ಗೊರೂರ್ ಹತ್ರ, ಅಂದ್ರೆ ನಿಯರ್ ಬೈ. ಇಲ್ಲಿಗೆ ಆಲ್ಮೋಸ್ಟ್ ಒಂದ್ 5 ಕಿಲೋಮೀಟರ್ಸ್ ಆಗುತ್ತೆ ಅನ್ಸುತ್ತೆ ಅಷ್ಟೇನೆ. ಹಂಗಾಗಿ ಇಲ್ಲೇ ಉಳ್ಕೊಂಡ್ವಿ. ಇನ್ನು ಬೆಳಿಗ್ಗೆ ಎದ್ದು ಮದ್ವೆ ಮುಗಿಸ್ಕೊಂಡ್ ಮತ್ತೆ ನಾಳೆ ಸಂಜೆ ವಾಪಸ್ ಹೋಗ್ಬೇಕು. ಅದಕ್ಕೆ ಸೊ ಮತ್ತೆ ನಿಮ್ಗೆ ಬೆಳಿಗ್ಗೆ ಸಿಗ್ತೀನಿ. Good night.
Good night.
Hello friends, welcome back. ಇವತ್ತು ಮದ್ವೆ ಇದೆ, ಸೊ ಎಲ್ಲ ರೆಡಿಯಾಗಿ ಹೊರಟಿದೀವಿ. ಆಲ್ರೆಡಿ ಒಂದ್ ಮುಂದೆ ಎಲ್ಲ ಹೋದ್ರು, ನಮ್ದೇ ಲೇಟ್ ಆಯ್ತು. ಅಂದ್ರೆ ಮಕ್ಕಳೆಲ್ಲ ರೆಡಿ ಮಾಡಿ ಫಸ್ಟ್ ಕಳ್ಸ್ಬಿಟ್ಟಿದ್ದೆ. ಇವಾಗ ನಾವು ಹೊರಟಿದೀವಿ. 9:30ಗೆ ದಾರಿ ಇತ್ತು, ಈಗ ಆಲ್ರೆಡಿ 10 ಗಂಟೆ ಆಗಿದೆ. ಇನ್ನು ತಿಂಡಿ ತಿಂದಿಲ್ಲ, ಅಲ್ಲೇ ತಿನ್ನೋಣ ಅಂತ ಹೋಗ್ತಾ ಇದೀವಿ. ಸೊ ಎಲ್ಲ ರೆಡಿ ಆಗಿದೀವಿ. ಈ saree ನೋಡಿದಿರ ಅನ್ಸುತ್ತೆ ನನ್ನ ಲಾಸ್ಟ್ ವ್ಲಾಗ್ ಅಲ್ಲಿ, ಅಂದ್ರೆ ನನ್ನ ವ್ಲಾಗ್ಸ್ ನೋಡಿರೋರ್ಗೆ ಗೊತ್ತಿರುತ್ತೆ. ಇಲ್ಲೇ hassan rathnam silks ಅಲ್ಲೇ ತಗೊಂಡಿದ್ದಿದ್ದು. ಸೊ ನೆಕ್ಸ್ಟ್ ನಾನು ಫುಲ್ ನಂದು saree ತೋರಿಸ್ತೀನಿ. ಸೊ ಜಾನು ಹಾಯ್ ಮಾಡು, ಹಾಯ್ ಮಾಡು. ಚಿಂಟು ಹಾಯ್ ಮಾಡು. ಚಿಂಟು, ನಾನು, ಇವರೆಲ್ಲ ಇವಾಗ ಹೋಗ್ತಾ ಇದೀವಿ. ಫಸ್ಟ್ ಅತ್ತೆ ಮತ್ತೆ ಅವ್ರ ಸಿಸ್ಟ್ರು, ಹಸ್ಬೆಂಡು, ಚಿನ್ನು ಎಲ್ಲಾರು ಆಲ್ರೆಡಿ ಹೋದ್ರು, 9:30ಗೆನೆ ದಾರಿ ಇತ್ತಂತ. ನಾವ್ ಇವಾಗ ಹೊರಟಿದೀವಿ. ಇಲ್ಲೇ ನಿಯರ್ ಬೈ ಅರ್ಕಲ್ಗೂಡಿಂದ ಒಂದ್ ಎಷ್ಟು, ಒಂದ್ 5 ಕಿಲೋಮೀಟರ್ಸ್ ಆಗುತ್ತೆ, ಒಂದ್ 5 ಕಿಲೋಮೀಟರ್ಸ್ ಅಷ್ಟೇ. ಸೊ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಸೊ ಚೌಟ್ರಿಗೆ ಬಂದ್ವಿ. ಅಂದ್ರೆ ಚೌಟ್ರಿ ಚೆನ್ನಾಗಿದೆ, ಇವಾಗ ಹೊಸದಾಗಿ ಮಾಡಿದ್ದಾರೆ ಇದು. ಅಂದ್ರೆ ಗೊರೂರಿಂದ ಮುಂದೆ ಸಿಗುತ್ತೆ, ಹೈವೇಯಲ್ಲೇ ಮೇನ್ ರೋಡಲ್ಲೇ ಇದೆ. ಚೆನ್ನಾಗಿ ಮಾಡಿದ್ದಾರೆ, ಒಂಥರ ನೀಟಾಗಿದೆ, ಹೊಸದಿದೆ ಇದು. ಸೊ ಬಂದ್ವಿ, ಆಲ್ಮೋಸ್ಟ್ 10 ಗಂಟೆ ಆಗಿತ್ತು ನಾವು ಬಂದಾಗ್ಲೇ. ತಿಂಡಿ ತಿಂದಿಲ್ವಲ್ಲ, ಹಂಗಾಗಿ ಫಸ್ಟ್ ತಿಂಡಿ ತಿನ್ಬಿಡೋಣ ಅಂತ ಅಂದ್ಬಿಟ್ಟು. ಅಂದ್ರೆ ಜಾನುನು ಏನು ತಿಂದಿರ್ಲಿಲ್ಲ. ಸೋನು ಬೇಬಿ ಆಲ್ರೆಡಿ ಅಂದ್ರೆ ಅವ್ರ ಅಕ್ಕನ ಜೊತೆಲಿ ಹೋಗಿದ್ರಲ್ಲ, ಆವಾಗ ತಿನ್ಸಿದ್ರಂತೆ. ನಾವ್ ಆಮೇಲೆ ತಿನ್ಕೊಂಡು ಆಮೇಲೆ ಬಂದ್ವಿ. ಅಂದ್ರೆ ಮುಹೂರ್ತ ಇನ್ನು ಆವಾಗ ನಡೀತಾ ಇತ್ತು. ಸೊ ಇಲ್ಲಿ ನೋಡಿ ಎಲ್ಲಾರು ಅಂದ್ರೆ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು. ಅಂದ್ರೆ ಇದು ತುಂಬಾ ಕ್ಲೋಸ್ಡ್ ಅಂದ್ರೆ ರಿಲೇಟಿವ್ ಮದ್ವೆ, ಅಂದ್ರೆ ನಮ್ಮ ಮಾವನವರ ಸ್ವಂತ ತಮ್ಮನ ಮಗಂದು ಮದ್ವೆ ಇದ್ದಿದ್ದು. ಹಾಗಾಗಿ ಎಲ್ಲ ಕ್ಲೋಸ್ ರಿಲೇಟಿವ್ಸ್ ಗಳೆಲ್ಲ ಸಿಕ್ಕಿದ್ರು. ಒಂಥರ ಈ ತರ ಹತ್ರದ ಮದ್ವೆಗಳಿದ್ದಾಗ ಎಲ್ರು ಸಿಗ್ತಾರಲ್ವಾ, ಅದೊಂಥರ ಖುಷಿ ಆಗುತ್ತೆ. ಎಲ್ರೂನು ಒಂದೇ ಕಡೆ ಸಿಗ್ತಾರೆ. ಸೊ ಮುಹೂರ್ತ ನಡೀತಾ ಇತ್ತು ನಾವು ಹೋಗೋ ಟೈಮಲ್ಲೇನೆ. ನೋಡಿ ಇಲ್ಲಿ ಇವಾಗ ಅಂದ್ರೆ ಇವ್ರು ನನ್ನ ಹಸ್ಬೆಂಡ್ ಬ್ರದರ್ ಆಗ್ಬೇಕಲ್ಲ, ಸೊ ತಾಳಿ ಕಟ್ತಾ ಇದ್ದಾರೆ. ಸೊ ಎಲ್ಲ ಮುಹೂರ್ತ ಎಲ್ಲ ಆಯ್ತು, ಅಂದ್ರೆ ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. ನಾವು ಒಂದಷ್ಟೊತ್ತು ಆಲ್ಮೋಸ್ಟ್ ಅಲ್ಲೇನೇನೆ 4 ಗಂಟೆವರೆಗೂ ಅಲ್ಲೇ ಇದ್ದು ಆಮೇಲೆ ಮುಗಿಸ್ಕೊಂಡು ಬಂದ್ವಿ. ಅಂದ್ರೆ ಅವತ್ತೇನೇನೆ ಮುಹೂರ್ತ ಮತ್ತೆ ಮಧ್ಯಾಹ್ನ ರಿಸೆಪ್ಷನ್ ಇತ್ತು. ಹಾಗಾಗಿ ಒಂದೇ ದಿನ ಎರಡು ಇದ್ದಿದ್ರಿಂದ ಎಲ್ಲ ರಿಲೇಟಿವ್ಸ್ ಒಂದೇ ಕಡೆ ಸಿಕ್ಕಿದ್ರು. ಸೊ ಇಲ್ಲಿ ನಮ್ಮ ಅತ್ತೆಯವರು ಮತ್ತೆ ಚಿಂಟು ಎಲ್ಲಾನು ಏನು ಹಾಲು ಬಿಡ್ತಾರಲ್ಲ ಅದನ್ನ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ನೆಕ್ಸ್ಟ್ ಇದು ಆಕ್ಚುಲಿ ನಾನು ರೆಕಾರ್ಡ್ ಮಾಡ್ತಿದ್ದೆ. ಆಮೇಲೆ ಹಿಂದೆ ಹಸ್ಬೆಂಡ್ ಇದ್ರು. ಆಮೇಲೆ ನಾನು ಹಸ್ಬೆಂಡ್ ಹೋಗ್ಬಿಟ್ಟು ಮಾಡಿದ್ವಿ. ಅಂದ್ರೆ ಅದು ಅವ್ರದ್ದು ಫ್ರೈಡೇನೆ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರು. ಬಟ್ ನಾವು ಆಫೀಸ್ ಇತ್ತಲ್ಲ, ಹಂಗಾಗಿ ಹೋಗಿದ್ದೇನೇನೆ. ಆಲ್ಮೋಸ್ಟ್ ಸ್ಯಾಟರ್ಡೆ ನೈಟ್ ಹೋಗಿದ್ದು, ಸಂಡೇ ಪ್ರೋಗ್ರಾಮ್ ಇತ್ತಲ್ಲ ಫಂಕ್ಷನ್ ಅಂತ. ಸೊ ನಾವು ಮುಗಿಸ್ಕೊಂಡ್ವಿ. ಅಂದ್ರೆ ಸ್ವಲ್ಪ ಒಳಗಡೆ ಸ್ವಲ್ಪ ಶೆಕೆ ಆಗ್ತಿತ್ತಲ್ಲ ಅಂತ ಹಾಗೆ ಚೌಟ್ರಿ ಮುಂದೆ ಏನಾದ್ರು ಜ್ಯೂಸ್ ಏನಾದ್ರು ಕುಡಿಯೋಣ ಅಂತ ಅಂದ್ಬಿಟ್ಟು. ಇದೆಲ್ಲ ನಮ್ಮ ಫ್ಯಾಮಿಲಿ, ಇವರು ಅಂದ್ರೆ ನಂದೀಶ್ ಅವ್ರ ಸಿಸ್ಟರು, ಅವ್ರ ಭಾವ, ಇವರು ಗೊತ್ತಲ್ಲ ನಮ್ಮ ಅತ್ತೆಯವರು, ಅವ್ರ ಮಕ್ಳು, ಅವ್ರು ಇನ್ನೊಬ್ರು ನನ್ನ ಕೋ ಸಿಸ್ಟರು, ಎಲ್ಲಾರುನು ಅಲ್ಲೇ ಆಪೋಸಿಟ್ ಚೌಟ್ರಿ ಎದುರುಗಡೆನೆ ಒಂದ್ ಚಿಕ್ಕದ ಅಂಗಡಿ ಇತ್ತು. ಅಲ್ಲಿ ಶುಗರ್ ಕೇನ್ ಜ್ಯೂಸ್ ಮಾಡ್ತಿದ್ರು. ಹಂಗಾಗಿ ಅಲ್ಲೇ ಸ್ವಲ್ಪ ಕೂಲಾಗಿ ಕುಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಏನಂದ್ರೆ ಮಂಡ್ಯಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಅಂದ್ರೆ ನಮ್ಮ ಹಾಸನಲ್ಲಿ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಇದೆ, ಅಷ್ಟೇನ್ ಸೆಕೆ ಅನ್ಸ್ತಿರ್ಲಿಲ್ಲ. ಯಾಕಂದ್ರೆ ನಾವಿಲ್ಲಿ 40ಗೆ ಸೆಟ್ ಆಗಿರ್ತೀವಲ್ಲ, ಅಲ್ಲಿ ಆಲ್ಮೋಸ್ಟ್ ಒಂದ್ 36 ಇತ್ತಷ್ಟೇ. ಹಂಗಾಗಿ ಚೆನ್ನಾಗಿತ್ತು ಟೆಂಪ್ರೇಚರ್. ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗೀತು, ಮುಗಿಸ್ಕೊಂಡ್ ಬಂದ್ವಿ. ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗಿದೆ. ಸೊ ಎಲ್ಲ ಫಂಕ್ಷನ್ ಎಲ್ಲ ಚೆನ್ನಾಗ್ ಆಯ್ತು. ಹಂಗೆ ಊರಿಗೂ ಹೋಗಿ ಬಂದ್ವಿ. ಇವಾಗ ಮಂಡ್ಯಕ್ಕೆ ಹೊರಡ್ಬೇಕು. ಇನ್ನು ಹಸ್ಬೆಂಡು ಅಲ್ಲಿ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಲ್ಲ, ಅಂದ್ರೆ ಅವ್ರು ಊರಿಗೆ ಬಂದಾಗ ಅಷ್ಟೇ ಫ್ರೆಂಡ್ಸ್ಗಳು ಸಿಗೋದು, ಅದಕ್ಕೆ ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ನಾವೆಲ್ಲ ಬಂದ್ವಿ, ಬಂದು ಫ್ರೆಶ್ ಅಪ್ ಆಗಿ ಇವಾಗ ಕೂತಿದೀವಿ, ಹೊರಡ್ಬೇಕು. ಆಲ್ಮೋಸ್ಟ್ ಸ್ವಲ್ಪ ಒಂದ್ 6-7 ಆದ್ಮೇಲೆ ಹೊರಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ನೋಡಿ, ನಮ್ಮ ಮರದ್ದು ಫಸ್ಟ್ ಮಾವಿನ ಹಣ್ಣು ನಮ್ಮ ತೋಟದ್ದು. ಎಷ್ಟೋ ಒಂಥರ ನ್ಯಾಚುರಲ್ ಆಗಿ ಎಷ್ಟು ಚೆನ್ನಾಗಿ ಗಿಡದಲ್ಲೇ ಹಣ್ಣಾಗಿತ್ತು. ಸೊ ಬರುವಾಗ ಹಂಗೆ ಕಿತ್ಕೊಂಬಂದ್ವಿ, ಒಂದೇ ಹಣ್ಣು ಇದ್ದಿದ್ದು. ಸೊ ಫಸ್ಟ್ ಮಾವಿನ ಹಣ್ಣು ನಾವೇ ತಿಂತಾ ಇರೋದು. ಏನ್ ಚಿನ್ನು ಇದು? What is this?
Mango.
Mango. Actually ನನ್ನ ಫೇವ್ರೆಟ್ ಮ್ಯಾಂಗೋ. ಹಂಗಾಗಿ ವರ್ಷ ವರ್ಷ ಊರಿಂದ ಏನಾದ್ರು ಈ ಕಡೆ ಬಂದಾಗ, ಸೊ ಈ ಸೀಸನ್ ಬಂದಾಗಂತೂ ನಾವು ಮಿಸ್ ಮಾಡ್ದೇನೆ ತಿನ್ಕೊಂಡು ತಗೊಂಡು ಹೋಗ್ತೀವಿ. ಸೊ ಈ ಸರಿ ಅಂದ್ರೆ ಇನ್ನೂ ಹಣ್ಣಾಗಿಲ್ಲ, ಒಂದೇ ಒಂದ್ ಹಣ್ಣು ಮಾತ್ರ ಸಿಕ್ತು, ಅದಕ್ಕೆ ತಗೊಂಬಂದ್ವಿ. ಸೊ ತಿನ್ಬೇಕು ಇವಾಗ. ಸೊ ಇವಾಗ ಹೊರಡ್ತೀನಿ. ಸೊ ಹೊರಟ ಮೇಲೆ ಸಿಗ್ತೀನಿ. ಹಲೋ ಫ್ರೆಂಡ್ಸ್, ಆ್ಯಕ್ಚುಲಿ ರಾತ್ರಿ ಊರಿಂದ ಬಂದ್ವಿ. ಅಂದರೆ ಊರಿಂದ ಬಂದು ಹೊರಟಾಗಲೇ ಆಲ್ಮೋಸ್ಟ್ 9 ಆಗೋಗಿತ್ತು. ಅಂದರೆ ಅಲ್ಲೆಲ್ಲ ಬೆಳಗ್ಗೆ ಹೋಗಿ ಅಂತೆಲ್ಲ ಹೇಳ್ತಿದ್ರು. ಆಮೇಲೆ ಎಲ್ಲ ಹಸ್ಬೆಂಡ್ ಬೆಳಗ್ಗೆ ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು 9 o'clock ಅಂದರೆ ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಊಟ ಮಾಡ್ಕೊಂಡು ಹೊರಟ್ವಿ. ಸೊ ಹೊರಟಾಗ 9, ಇಲ್ಲಿ ಬಂದಾಗ ಆಲ್ಮೋಸ್ಟ್ 11:30 ಆಗಿತ್ತು. ಹಂಗಾಗಿ ವ್ಲಾಗ್ ಅಂದರೆ ಸ್ಟಾರ್ಟ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ಟಯರ್ಡ್ ಆಗಿತ್ತಲ್ಲ, ಹಂಗಾಗಿ ಬಂದು ಮಲ್ಕೊಂಬಿಟ್ವಿ. ಮತ್ತೆ ಬೆಳಗ್ಗೆ ಎದ್ದು, ಅಂದರೆ ಅತ್ತೆ ಅಲ್ಲೇ ಉಳ್ಕೊಂಡಿದ್ರು, ನಾಳೆ ಬರ್ತೀನಿ ಅಂತ. ಅದಕ್ಕೆ ಸೊ ಬೆಳಗ್ಗೆ ಎದ್ದು ತಿಂಡಿ, ಮತ್ತೆ ನಾನು ಆಫೀಸ್ಗೆ ಹೋಗ್ಬೇಕು, ಹಸ್ಬೆಂಡು ಇವತ್ತು ರಜೆ ಹಾಕೊಂಡಿದ್ರು, ಮಕ್ಕಳು ನೋಡ್ಕೋಬೇಕಿತ್ತಲ್ಲ ಹಾಗಾಗಿ. ಸೊ ಅದಕ್ಕೆ ಬೆಳಗ್ಗೆಯಿಂದ ಏನೋ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ವ್ಲಾಗ್ನ ಏನು ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ಇವಾಗ ಆಫೀಸಿಂದ ಬಂದು ಮತ್ತೆ ವ್ಲಾಗ್ ರೆಕಾರ್ಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಇದು ಅಂದರೆ ಒಂದು ಸಿಂಪಲ್ ವ್ಲಾಗ್ ಅಷ್ಟೇ ಇದು. ಊರಿಗೆ ಹೋಗಿ ಮದುವೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಅಂದರೆ ಒನ್ ಡೇಗಷ್ಟೇ ಹೋಗಿದ್ದು. ಯಾವತ್ತು ಹೋಗಿದ್ದು ನಾವು? ಸ್ಯಾಟರ್ಡೇ ಅದೇ ಮಧ್ಯಾಹ್ನದ ಮೇಲೆ ಹೋಗಿದ್ದು, ಆಲ್ಮೋಸ್ಟ್ 3-4 ಮೇಲೆ ಹೋಗಿದ್ದು. ಸೊ ಸಂಡೇ ಪೂರ್ತಿ ಮದುವೆ ಮುಗಿಸ್ಕೊಂಡು ನೈಟ್ ವಾಪಸ್ ಬಂದ್ಬಿಟ್ವಿ. ಸಿಂಪಲ್ ವ್ಲಾಗ್ ಆಗಿತ್ತು. ಮತ್ತು ಲಾಸ್ಟ್ ನಂದು ಯಾವುದು ಶಾರ್ಟ್ಸಲ್ಲಿ ಏನೋ ಹಾಕ್ದಾಗ ಯಾರೋ ಕೇಳ್ತಿದ್ರು, ಯಾವ ಮೇಡಮ್ ನೀವು ಯೂಸ್ ಮಾಡೋ ಲಿಪ್ಸ್ಟಿಕ್ ಲಿಂಕ್ ಕೊಡಿ ಅಂತ. ಅಂದರೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಲಿಲ್ಲ, ಆಫ್ಲೈನಲ್ಲೇ ತಂದಿದ್ದು. ಅದು ಯಾವುದು ಅಂದರೆ ಇದು ನಾನು ಅದೇ ಮೈಸೂರು ಮಾಲ್ ಹೋದಾಗ, ಯಾವುದು ಫೋರಮ್ ಮಾಲ್ ಅನಿಸುತ್ತೆ, ಅಲ್ಲೋದಾಗ ತೊಗೊಂಡಿದ್ದು. ಇದು ಮೆಬ್ಲಿನ್ ಕಂಪ್ನಿದು, ನಂಬರ್ ಬಂದು 25. ಅಂದರೆ ಇದು ಕಂಪ್ಲೀಟ್ ಮ್ಯಾಟ್ ಬೇಡ ಅನ್ನೋರಿಗೆ ಇದು ಯೂಸ್ ಆಗುತ್ತೆ. ಇದು ಸ್ವಲ್ಪ ಶೈನ್ ಇರುತ್ತೆ, ಕಂಪ್ಲೀಟ್ ಮ್ಯಾಟ್ ಬರಲ್ಲ ಇದು. ಶೈನ್ ಓಕೆ, ಮಾಯಿಶ್ಚರ್ ಇರೋರು ಅಂತಂದರೆ ಇದು ಯೂಸ್ ಆಗುತ್ತೆ. ಇದು 699. ಇದು ಚೆನ್ನಾಗಿದೆ ಒಂಥರ, ಅಂದರೆ ಈ ಕಲರ್ ಇಟ್ಟಿಗೆ ಕಲರ್ ಅಂತಾರಲ್ಲ ಆ ಥರ ಬರುತ್ತೆ ಇದು. ತುಂಬ ಡಾರ್ಕ್ ಬರಲ್ಲ, ಲೈಟ್ ಬರಲ್ಲ. ಇದು ಅಂದರೆ ನಾರ್ಮಲ್ ಡೇಗೆ ಸೂಟ್ ಆಗುತ್ತೆ. ಸೊ ಇದೊಂದು ಆವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಬಟ್ ಇದು ಕಂಪ್ಲೀಟ್ ಮ್ಯಾಟ್ ಬರಲ್ಲ ಇದು. ಯಾರು ಅಂದರೆ ಮ್ಯಾಟ್ ಇರೋರು ಇದನ್ನು ಪ್ರಿಫರ್ ಮಾಡಬೇಡಿ, ಸ್ವಲ್ಪ ಗ್ಲಾಸ್ ಇರೋರು ಇದು ತೊಗೋಬೋದು. ಮತ್ತು ಅದು ಬಿಟ್ಟರೆ ನಾನು ಲ್ಯಾಕ್ಮಿ ಅಬ್ಸಲ್ಯೂಟ್, ಅಂದರೆ ಇದು ಯಾವುದೇ ಪ್ರಮೋಷನಲ್ ವೀಡಿಯೋ ಅಲ್ಲ, ನಾನು ಏನು ಪರ್ಸನಲ್ ಯೂಸ್ ಮಾಡ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಯಾವುದೋ ಏನೋ ಯಾವುದೋ ಪ್ರಮೋಷನ್ಗೋಸ್ಕರ ಮಾಡ್ತಾ ಇರೋದಲ್ಲ. ಇದು ಲ್ಯಾಕ್ಮಿ ಆಬ್ಸಲ್ಯೂಟ್, ಇದು ಕಂಪ್ಲೀಟ್ ಮ್ಯಾಟ್ ಬರುತ್ತೆ. ಅಂದ್ರೆ ಇದು ಡೈಲಿ ನಾನು ಆಫೀಸ್ ವೇರ್ ಯೂಸ್ ಮಾಡ್ತೀನಿ. ಅಂದ್ರೆ ಮೈಲ್ಡ್ ಆಗಿದೆ ಇದು. ಇದು ನಂಬರ್ ಬಂದು 232. ಏನಿದು ರಾಯಲ್ ರಫ್ ಅಂತ ಇದೆ, 232ದು. ಇದು ಅಂದರೆ ನಾರ್ಮಲ್, ಅಂದರೆ ತುಂಬ ಡಾರ್ಕು ಬರಲ್ಲ, ತುಂಬ ಲೈಟ್ ಬರಲ್ಲ, ಮೈಲ್ಡ್ ಶೇಡ್ ಬರುತ್ತೆ. ಬೇಬಿ ಪಿಂಕ್ ಥರ ಮೀಡಿಯಮ್ ಪಿಂಕ್ ಬರುತ್ತೆ. ಸೊ ಚೆನ್ನಾಗಿದೆ. ಹಂಗಾಗಿ ಇದು ಲ್ಯಾಕ್ಮಿದು. ಸೊ ಇವೆರಡು ಆಲ್ಮೋಸ್ಟ್ ನಾನು ಯೂಸ್ ಮಾಡ್ತಾ ಇರ್ತೀನಿ. ಇದಕ್ಕಿಂತ ಮುಂಚೆ ನಾನು ಶುಗರ್ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಅದು ಸ್ವಲ್ಪ ಡಾರ್ಕ್ ಬರ್ತಿತ್ತು, ಬಟ್ ಅದು ಚೆನ್ನಾಗಿತ್ತು. ಬಟ್ ನನಗೆ ಸುಮಾರು ಸರಿ ನಾನು ಹೋದಾಗ ನನಗೆ ಆ ನಂಬರ್, ಪರ್ಟಿಕ್ಯುಲರ್ ನಂಬರೇ ಬೇಕಿತ್ತು, ಸಿಗಲಿಲ್ಲ ನನಗೆ. ಹಂಗಾಗಿ ಸೊ ಲ್ಯಾಕ್ಮಿಗೆ ಶಿಫ್ಟ್ ಆದೆ. ಸೊ ಇದು ಓಕೆ ಅನಿಸ್ತು ಇವಾಗ. ಬಟ್ ಆ ಶುಗರ್ ಇದಕ್ಕಿಂತ ಚೆನ್ನಾಗಿತ್ತು. ಸೊ ಯಾರಾದರೂ ಟ್ರೈ ಮಾಡಿದ್ರೆ ಶುಗರ್ ಟ್ರೈ ಮಾಡಿ. ಮ್ಯಾಟಲ್ಲಿ ಪ್ರಿಫರೆಬ್ಲಿ ಮ್ಯಾಟ್ ಬೇಕು ಅಂದರೆ ಶುಗರ್ ಅದನ್ನು ತಗೊಳ್ಳಿ, ಇಲ್ಲಾಂದರೆ ಲ್ಯಾಕ್ಮಿ ಓಕೆ ಅನ್ನೋರು ಲ್ಯಾಕ್ಮಿ ತಗೊಳ್ಳಿ. ಬಟ್ ನನಗೆ ಶುಗರ್ ಅಥವಾ ಲ್ಯಾಕ್ಮಿಲಿ ಎರಡರಲ್ಲಿ ಯಾವುದು ಬೆಸ್ಟ್ ಅನಿಸ್ತು ಅಂದರೆ ಶುಗರ್ ಬೆಸ್ಟ್ ಅನಿಸ್ತು. ಅದ್ರಲ್ಲಿ ನಾನು ತಗೋತಾ ಇದ್ದಿದ್ದು ನಂಬರ್ ಒಂದು 50 ಅನಿಸುತ್ತೆ, 50. ಅದು ನನಗೆ ಸಿಗಲಿಲ್ಲ ಒಂದು 2-3 ಟೈಮ್ಸ್ ಹೋದಾಗ. ಅದಕ್ಕೆ ನನಗೆ ಅರ್ಜೆಂಟ್ ಬೇಕಿತ್ತಲ್ಲ ಅಂತ ಲ್ಯಾಕ್ಮಿ ಟ್ರೈ ಮಾಡಿದ್ದು. ಸೊ ಇದು ನಾನು ಯೂಸ್ ಮಾಡೋ ಲಿಪ್ಸ್ಟಿಕ್ಕು. ಸೊ ಇವತ್ತಿನ ವ್ಲಾಗ್ ಅಂದರೆ ಸಿಂಪಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾರಾದರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you. See you in the next vlog.